ನಮಸ್ಕಾರ. ಪರಿವಾರ್ ಟಿವಿ ನವರಾತ್ರಿ ವೈಭವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಣಿಕಂಠ ಸೂರ್ಯ. ಪ್ರಥಮಂ ಶೈಲಪುತ್ರೇತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ, ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿಶ್ಚ, ನವದುರ್ಗಾ ಪ್ರಕೀರ್ತಿತಾಃ. ನವರಾತ್ರಿಯಲ್ಲಿ ಹಿಮವಂತನ ಮಗಳಾಗಿ ಶೈಲಪುತ್ರಿಯಾಗಿ ಅವತರಿಸಿದ ಜಗನ್ಮಾತೆ ತಾರುಣ್ಯದಲ್ಲಿ ಬ್ರಹ್ಮಚಾರಿಣಿಯಾಗಿ ತಪಸ್ವಿನಿಯಾಗಿ ಶಿವನನ್ನು ಒಲಿಸಿಕೊಂಡು ಶಿವನಿಂದಲೇ ಚಂದ್ರನನ್ನು ಉಡುಗೊರೆಯಾಗಿ ಪಡೆದು ಚಂದ್ರಘಂಟಳಾಗಿ ಶಿವನನ್ನು ಮದುವೆಯಾಗಿ ಕೂಷ್ಮಾಂಡ ದೇವಿಯಾಗಿ ಕಿರುನಗೆಯಿಂದ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿದ ಈ ಜಗನ್ಮಾತೆ ಶಿವ ಶಿವೆಯರ ಪುತ್ಥಳಿಯಾಗಿ ತಾರಕಾಸುರನ ವಧೆ ಮಾಡಲು ಹುಟ್ಟಿದ ಪುತ್ರ ಸ್ಕಂದನಿಂದ ಸ್ಕಂದ ಮಾತೆಯಾಗಿ ಜಗತ್ತಿನ ಕಲ್ಯಾಣ ಮಾಡ್ತಾರೆ.
ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣಮಂಡಿತ ಮೋಕ್ಷಪ್ರದಾಯಿನಿ ಮಂಜುಳಭಾಷಿಣಿ ವೇದನುತೆ.
ಕಾತ್ಯಾಯನ್ ಋಷಿಯ ತಪಸ್ಸಿಗೆ ಒಲಿದು ಕಾತ್ಯಾಯನಿಯಾಗಿ ಅವತರಿಸಿ ಮಹಿಷಾಸುರನ ವಧೆ ಮಾಡಿ ಮಹಿಷಾಸುರ ಮರ್ದಿನಿ ಆಗ್ತಾಳೆ. ದುರ್ಗಾ ಪರಮೇಶ್ವರಿ ಮಹಾಕಾಳಿಯಾಗಿ ಶಂಭು ನಿಶಂಬರ ವಧೆ ಮಾಡೋದ್ರ ಜೊತೆಗೆ ಚಂಡಮುಂಡರ ಸಂಹಾರ ಮಾಡಿ ಚಾಮುಂಡೇಶ್ವರಿ ಆಗ್ತಾಳೆ. ದೇವಾನು ದೇವತೆಗಳಿಗೆ ಸಕಲ ಜೀವಿಗಳಿಗೆ ಮಾತೃಸ್ವರೂಪವನ್ನು ಕೊಟ್ಟು ಮಹಾಗೌರಿ ಆಗ್ತಾಳೆ. ಸಿದ್ಧಿದಾತ್ರಿಯಾಗಿ ತ್ರಿಮೂರ್ತಿಗಳಿಗೆ ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಆಧ್ಯಾತ್ಮಿಕ ವೈಭವ ಹಾಗೂ ಪರಿಪೂರ್ಣತೆ ನೀಡುವವಳು ಸಿದ್ಧಿದಾತ್ರಿ. ಅಣಿಮ ಮಹಿಮ ಗರಿಮ ಲಗಿಮ ಪ್ರಾಪ್ತಿ ಪ್ರಾಕ್ಯಮ್ಯ ಇಶಿತ್ವ ವಶಿತ್ವ ಈ ಎಲ್ಲ ಮಹಾಸಿದ್ಧಿಯನ್ನು ಪಡಿಬೇಕು ಅಂತ ಅಂದ್ರೆ ಸಿದ್ಧಿದಾತ್ರಿಯ ಆಶೀರ್ವಾದ ಬೇಕು.
ಸಿದ್ಧಗಂಧರ್ವಯಕ್ಷಾದ್ಯೈರಸುರೈರಮರೈರಪಿ ಸೇವ್ಯಮಾನಾ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ.
ತಾಯಿ ಸಿದ್ಧಿದಾತ್ರಿ ಕೇತುವಿನ ಅಧಿಪತಿ. ಆಕೆ ಮಾನವನ ಮನಸ್ಸಿನ ಮೇಲೆ ಆಡಳಿತ ನಡೆಸುವವಳು ಮತ್ತು ಶಿಸ್ತುಬದ್ಧ ಹಾಗೂ ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರಿಯಲು ಪ್ರೇರೇಪಿಸುವವಳು. ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸೋದ್ರಿಂದ ಹೆಚ್ಚಿನ ಆಧ್ಯಾತ್ಮ ಜ್ಞಾನ ಮತ್ತು ಸ್ವಯಂ ಪರಿಶೋಧನೆ ದೊರೆಯುವುದು, ಜೊತೆಗೆ ಎಲ್ಲ ರೀತಿಯ ಶಕ್ತಿ, ಕೌಶಲ್ಯ ಮತ್ತು ಸಾಮರ್ಥ್ಯ ದೊರೆಯುತ್ತೆ ಅನ್ನೋದು ನಂಬಿಕೆ. ನಂಬಿ ಕೆಟ್ಟವರಿಲ್ಲವೋ ಆ ಜಗನ್ಮಾತೆಯನ್ನ. ಏನಂತೀರಿ? ಪರಿವಾರ್ ಟಿವಿ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.
ಮಥುರಾ ಸಿಲ್ಕ್ ಹೌಸ್ನಲ್ಲಿ wedding collection with rare colour combination, ಮುಹೂರ್ತ ಸ್ಯಾರೀಸ್, ರಿಸೆಪ್ಷನ್ ಸ್ಯಾರೀಸ್ ಅಷ್ಟೇ ಅಲ್ಲ, ಮೆಹಂದಿಗೂ ಸಪರೇಟ್ ಆಗಿ ವೆರೈಟಿ ಕಲೆಕ್ಷನ್ಸ್ಗಳಿದೆ. ಸ್ಮಾಲ್ ಮತ್ತು ಬಿಗ್ ಬಾರ್ಡರ್ ಸ್ಯಾರಿಗಳು ಇದೆ. Tissue sarees, soft sarees, Banaras silk, Mysuru crepe silk, silver ಜರಿ ಮತ್ತು ಕಾಪರ್ ಜರಿ ಈ ಕಲೆಕ್ಷನ್ಸ್ಗಳು ತುಂಬಿ ತುಳುಕ್ತಾ ಇದೆ. 300 ರೂಪಾಯಿಯಿಂದ 1.5 ಲಕ್ಷದವರೆಗೂ ಗಿಫ್ಟ್ ಕೊಡುವಂತಹ ಸ್ಯಾರಿಗಳು ಮಥುರಾ ಸಿಲ್ಕ್ ಹೌಸ್ನಲ್ಲಿ ಸಿಗುತ್ತೆ. ಲೆಹೆಂಗಾ ಕಲೆಕ್ಷನ್ಸ್, ಫ್ಯಾನ್ಸಿ ಸ್ಯಾರಿ, ಘಾಗ್ರಾ, ಯಾವುದೇ ತರದ ಸ್ಯಾರಿಗಳು ಬೇಕಾದ್ರೂ ಮಥುರಾ ಸಿಲ್ಕ್ ಹೌಸ್ಗೆ ಭೇಟಿ ಮಾಡಿ.